ಸಮಸ್ತ ಕರ್ನಾಟಕದ ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಕೋಚಿಂಗ್ ಕ್ಲಾಸ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತು ನಡೆದಿರ್ತಕ್ಕಂತಹ ALPSANKHYATH MORARJI ಪರೀಕ್ಷೆಯ ಕೀ ಉತ್ತರಗಳನ್ನ ಏನ್ ಮಾಡೋಣಪ್ಪ ಅಂತಂದ್ರೆ ನಾವು ಸಬ್ಜೆಕ್ಟ್ ವೈಸ್ ನೋಡ್ತಾ ಹೋಗೋಣ. ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಏನ್ ಮಾಡ್ತಾ ಹೋಗೋಣ ಅಂತಂದ್ರ, ನೀವು ಒಂದು ವರ್ಷದ ಪರಿಶ್ರಮವನ್ನ ಪಟ್ಟಿದ್ದೀರಾ, ಅದಕ್ಕೆ ತಕ್ಕಂತಹ ಪ್ರತಿಫಲ ಇವತ್ತು ನಿಮ್ಗೆ ಸಿಗ್ತಾ ಇದೆ. ಹಾಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಲ್ಲಿ ನಾವು ಸಂಭವನೀಯ ಪ್ರಶ್ನೆ ಪತ್ರಿಕೆಗಳು ಅಂತೇಳಿ ಬಿಡಿಸಿದ್ವಿ. ಆ ಸಂಭವನೀಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಏನಾಗ್ಯಾವ ಅಂತಂದ್ರ ಕೆಲವೊಂದಿಷ್ಟು ಕ್ವಶನ್ಗಳು ರಿಪೀಟ್ ಆಗ್ಯಾವ. 80ಕ್ಕಿಂತ ಹೆಚ್ಚಿಗೆ ಕ್ವಶನ್ ಏನಾಗ್ಯಾವ ಅಂತಂದ್ರ ರಿಪೀಟ್ ಆಗಿದಾವ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಯಾರು ನೋಡ್ತಾ ಇದ್ರಿ, ಹಾಗೆ ಏನ್ ಮಾಡ್ರಿ ಅಂತಂದ್ರ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದೆ ಬರ್ತಕ್ಕಂತಹ ಮತ್ತೆ ಮುಂದಿನ ತರಗತಿಯಲ್ಲಿ ಅಂತಂದ್ರೆ ಇನ್ ಬರ್ತಕ್ಕಂತಹ ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ ವಿದ್ಯಾರ್ಥಿಗಳು ಕೂಡ ನಾವ್ ಏನ್ ಮಾಡ್ತಿದೀವಿ ಅಂತಂದ್ರೆ ಆನ್ಲೈನ್ ಕ್ಲಾಸಸ್ ಗಳನ್ನ ಪ್ರೊವೈಡ್ ಮಾಡ್ತಿದ್ವಿ. ಹಾಗಾಗಿ ಏನ್ ಮಾಡ್ರಿ ಅಂತಂದ್ರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಡೈಲಿ ಫ್ರೀ ಉಚಿತ ಒಂದು ಆನ್ಲೈನ್ ಕ್ಲಾಸಸ್ ಗಳನ್ನ ನಾವು ಕೊಡ್ತಾ ಇರ್ತೀವಿ. ಮತ್ತು ಮತ್ತೇನ್ ಮಾಡ್ತಿರ್ತೀವಿ ಅಂತಂದ್ರ ಒಂದು ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ ನಾವು ಒಂದು ಆಪ್ ಅನ್ನ ಬಿಡುಗಡೆ ಮಾಡ್ತಿದೀವಿ. ಆ ಒಂದು ಆಪ್ ಅಲ್ಲಿ ನಾವು ರೆಗ್ಯುಲರ್ ಕ್ಲಾಸಸ್, ರೆಕಾರ್ಡಿಂಗ್ ಕ್ಲಾಸಸ್ ಗಳನ್ನು ಕೊಡ್ತಾ ಇರ್ತೀವಿ. ಹಾಗಾಗಿ ಏನ್ ಮಾಡ್ರಿ ಅಂತಂದ್ರ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಗಾದ್ರೆ ಇವತ್ತಿನ ಕನ್ನಡದಲ್ಲಿ ಇರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಅದ ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳ, ಮೊದಲನೇ ಪ್ರಶ್ನೆ ಏನಿದೆ ಅಂತ ಹೇಳಿ ನೋಡ್ರಿ. ಮರದಲ್ಲಿ ಹಕ್ಕಿ ಕೂತಿದೆ, ಮರದಲ್ಲಿ ಹಕ್ಕಿ ಕೂತಿದೆ. ಇಲ್ಲಿ ಮರದಲ್ಲಿ ಅನ್ನೋದಕ್ಕೆ ಏನ್ ಮಾಡ್ಯಾರ ಅಂತಂದ್ರ ಅಡಿಗೆರೆಯನ್ನ ಎಳ್ದಾರ. ಅಡಿಗೆರೆ ಎಳೆದ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯಗಳು ಅಂತ ಹೇಳಿದಾರ. ನಾನು ಸಂಭವನೀಯ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸುವಾಗ ನಿಮ್ಗೆ ಹೇಳಿದ್ದೆ ಏನಂತಂದ್ರ ವಿಭಕ್ತಿ ಪ್ರತ್ಯಯಗಳ ಮೇಲೆ ಒಂದು ಫಿಕ್ಸ್ ಆಗಿ ಕ್ವಶನ್ ಇರ್ತದ, ಅದನ್ನ ಚೆನ್ನಾಗಿ ನೋಡ್ಕೊಳ್ರಿ ಅಂತ ಹೇಳಿದ್ದೆ. ಹಾಗಾಗಿ ಇಲ್ಲಿ ಯಾವ್ದಂತಂದ್ರ ಮರದಲ್ಲಿ ಅನ್ನೋದು ಸಪ್ತಮಿ ಅಂತೇಳಿ ಬರ್ತದ. ಹಾಗಾಗಿ ಆಪ್ಷನ್ ಸಿ ಅನ್ನೋದು ಏನಂತಂದ್ರೆ ಇಲ್ಲಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ನೋಡ್ರಿ, ಸೂರ್ಯ, ರವಿ, ಚಂದ್ರ, ದಿನಕರ ಈ ಪದಗಳಲ್ಲಿ ಗುಂಪಿಗೆ ಸೇರದ ಪದ ಯಾವುದು ಅಂತೇಳಿ ಕೇಳಿದಾರ. ಇಲ್ಲಿ ಸೂರ್ಯ, ರವಿ, ಚಂದ್ರ, ದಿನಕರ. ನೋಡ್ರಿ, ಇಲ್ಲಿ ಸೂರ್ಯನಿಗೆ ಸಮಾನಾರ್ಥಕ ಪದಗಳು ಅಥವಾ ಸಮಾನಾರ್ಥಕ ಪದಗಳು ಅಂತೇಳಿ ಕರಿತೀವಿ. ಸೂರ್ಯ ಅಂತ ರವಿ ಅಂತಂದ್ರ ಏನಂತಂದ್ರ ಸೂರ್ಯನೇ ಆಗ್ತದ. ದಿನಕರ ಅಂತ ಹೇಳಿ ಅಂದ್ರೂ ಕೂಡ ನಾವ ಸೂರ್ಯನಿಗೆ ಕರಿತೀವಿ. ಹಾಗಾದ್ರೆ ಇಲ್ಲಿ ಚಂದ್ರ ಅಂತ ಹೇಳಿ ಕರೆಯೋದಕ್ಕೆ ಏನಂತಂದ್ರೆ ಇಲ್ಲಿ ನಾವು ಇದಕ್ಕ ಡಿಫ್ರೆನ್ಸ್ ಅನ್ನ ನೋಡ್ಬೇಕಾಗತ್ತೆ. ಹಾಗಾಗಿ ಆನ್ಸರ್ ಯಾವ್ದಾಗ್ತೈತಿ ನಮಗ? ಆಪ್ಷನ್ ಬಿ ಚಂದ್ರ ಅಂತೇಳಿ ಆಗ್ತದ. ನೆಕ್ಸ್ಟ್ ನೋಡ್ರಿ, ಮೂರನೇ ಕ್ವಶನ್, ಜಿಂಕೆಯು ನೋಡಲು ಮುದ್ದಾಗಿದೆ, ಜಿಂಕೆಯು ನೋಡಲು ಮುದ್ದಾಗಿದೆ. ಇಲ್ಲಿ ಮುದ್ದಾಗಿದೆ, ಇಲ್ಲಿ ಮುದ್ದಾಗಿದೆ ಎಂಬುವುದು ಏನು ಸಂಖ್ಯಾವಾಚಕ ಆಗ್ತದನೋ, ಏನ ಗುಣವಾಚಕ ಆಗ್ತದನೋ, ಏನ ದಿಗ್ವಾಚಕ ಆಗ್ತದನೋ, ಏನ ಪ್ರಕಾರವಾಚಕ ಆಗ್ತದನೋ ಅಂತ ಕೇಳಿದಾರ. ಹಾಗಾದ್ರೆ ಅಲ್ಲಿ ಜಿಂಕೆಯ ಬಗ್ಗೆ ಏನ್ ವರ್ಣಿಸತೈತ್ಲ ಅದು ಏನಂತಂದ್ರ ನಾವು ಗುಣವಾಚಕ ಅಂತ ಹೇಳಿ ಕರಿತೀವಿ. ಆಪ್ಷನ್ ಬಿ ಏನಾಗ್ತದ ಅಂತಂದ್ರೆ ಇಲ್ಲಿ ಸರಿಯಾದಂತಹ ಉತ್ತರ ಆಗ್ತದ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆಯನ್ನ ನೋಡ್ರಿ.
ಖ ಚ ಠ ತ ಫ, ಖ ಚ ಠ ತ ಫ ಮೊದಲನೇ ಚಾಪ್ಟರ್ ವರ್ಣಮಾಲೆಗಳ ಮೇಲೆ ಇಷ್ಟು ಈಸಿ ಆದಂತಹ ಪ್ರಶ್ನೆಗಳನ್ನ ಕೇಳಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ, ಖ ಚ ಠ ತ ಫ ವ್ಯಂಜನಾಕ್ಷರಗಳು ಯಾವ ಪ್ರಕಾರಗಳಿಗೆ ಉದಾಹರಣೆಯಾಗಿವೆ ಅಂತ ಹೇಳಿ ಕೇಳಿದಾರ. ಇಲ್ಲಿ ನಮಗ್ ಏನ್ ಬರ್ತದ ಅಂತಂದ್ರ ಕಚಟ ತಪ ಇವೇನಂತಂದ್ರ ವ್ಯಂಜನಗಳಾಗ್ತಾವ. ಈ ವ್ಯಂಜನಗಳೊಳಗೆ ಎಷ್ಟು ಪ್ರಕಾರಗಳದಾವು? ಹೌದು, ವ್ಯಂಜನದೊಳಗ ನಮ್ಗೇನ ವರ್ಗೀಯ ವ್ಯಂಜನಗಳು ಮತ್ತ ಅವರ್ಗೀಯ ವ್ಯಂಜನಗಳು ಅಂತೇಳಿ ಎರಡು ಬರ್ತಾವ. ಮತ್ತು ವರ್ಗೀಯ ವ್ಯಂಜನದೊಳಗೆ ಎಷ್ಟು ಬರ್ತಾವ್ರಿ? ಮೂರು ಪ್ರಕಾರಗಳು ಬರ್ತಾವ. ಆ ಮೂರು ಪ್ರಕಾರಗಳಲ್ಲಿ ಇಲ್ಲಿ ಕ ಚ ಟ ತ ಪ ಒಂದ್ ಬರ್ತತಿ. ಅದಕ್ಕ ಏನಂತ ಕರಿತೀವಿ ಅಂತಂದ್ರ ನಾವು ಅಲ್ಪ ಪ್ರಾಣಾಕ್ಷರಗಳು. ಆಪ್ಷನ್ ಎ ಇದಕ್ಕೇನಂತಂದ್ರ ಇಲ್ಲಿ ಸರಿಯಾದಂತಹ ಉತ್ತರ ಆಗಿರ್ತದ. ನೆಕ್ಸ್ಟ್ ನೋಡ್ರಿ, ತೆಂಗಿನ ಕೆಂಗಿನ ಇದನ್ನ ಬಹಳಷ್ಟು ಸರಿ ಪ್ರಶ್ನೆಯನ್ನ ಕೇಳಿದಾರೆ. ಯಾಕಂತಂದ್ರ ಹೋದ ಸರಿ 2022 2023ರೊಳಗುನು ಕೂಡ ಏನ್ ಮಾಡಿದ್ರು ಅಂತಂದ್ರ ಕೆಂಗು ಪದದ ಅರ್ಥ ಕೇಳಿದ್ರು, ಅಥವಾ ತೆಂಗು ಪದದ ಅರ್ಥ ಕೇಳಿದ್ರು, ಅಥವಾ ತೆಂಗು ಕೆಂಗು ಅಂತ ಹೇಳಿ ಕೇಳಿದ್ರು. ಹಾಗಾಗಿ ಇದು ಕಡೆ ಏನ್ ಮಾಡ್ಯಾರ ಅಂತಂದ್ರ ರಿಪೀಟ್ ಕ್ವಶನ್ ಆಗಿರೋದ್ರಿಂದ ತೆಂಗಿನ ಕೆಂಗಿನ ಪದದ ಅರ್ಥ ಏನು ಅಂತಂದ್ರ ತೆಂಗು ಅಡಿಕೆ. ಆಪ್ಷನ್ ಡಿ ಇದಕ್ಕೆ ಏನಂತಂದ್ರ ಇಲ್ಲಿ ಸರಿಯಾದಂತಹ ಉತ್ತರ ಆಗ್ತದ. ರಮಾ ಆಟವನ್ನು ಆಡಿದಳು. ನೆಕ್ಸ್ಟ್ ಪ್ರಶ್ನೆಯನ್ನ ನೋಡ್ರಿ, ರಮಾ ಆಟವನ್ನು ಆಡಿದಳು ಎಂಬುದು ಯಾವ ಕಾಲದಲ್ಲಿದೆ ಅಂತ ಹೇಳಿ ಕೇಳಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳು ಇದು ಭೂತಕಾಲ ಆಗ್ತದನೋ, ಭವಿಷ್ಯತ್ ಕಾಲ ಆಗ್ತದನೋ, ವರ್ತಮಾನ ಕಾಲ ಆಗ್ತದನೋ, ಅಥವಾ ಯಾವುದು ಅಲ್ಲ ಅಂತೇಳಿ ಆಗ್ತದನೋ ಅಂತೇಳಿ ನೋಡಿದಾಗ ನಮಗಿಲ್ಲಿ ಗೊತ್ತಿರ್ಬೇಕು. ಈ ಕ್ರಿಯಾಪದವನ್ನ ನೋಡಿದಾಗ ರಮಾ ಆಟವನ್ನು ಆಡಿದಳು, ಈ ಕ್ರಿಯಾಪದವನ್ನ ನೋಡಿದಾಗ ನಮಗೆ ಯಾವ ಕಾಲದಲ್ಲಿದೆ ಅಂತೇಳಿ ಗೊತ್ತಾಗ್ತದ. ನಮಗ ಭೂತಕಾಲದ ಕಾಲಸೂಚಕ ಪ್ರತ್ಯಯ, ಮೊರಾರ್ಜಿ ಎಕ್ಸಾಮ್ ಅಲ್ಲಿ ಏನ್ ಕೇಳಿದ್ರು? ಭೂತಕಾಲದ ಕಾಲಸೂಚಕ ಪ್ರತ್ಯಯವನ್ನ ಕೇಳಿದ್ರು, ಇಲ್ಲಿ ವರ್ತಮಾನ ಕಾಲದ ಕೇಳಿದ್ರು. ಹಾಗಾಗಿ ಇಲ್ಲಿ ನಮಗ್ ಏನ್ ಕೇಳಿದಾರ ಅಂತಂದ್ರ ಕಾಲಸೂಚಕ ಪ್ರತ್ಯಯಗಳು ನಾನು ಸಂಭವನೀಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಹೇಳಿದ್ದೆ. ಹಾಗಾಗಿ ಭೂತಕಾಲದ ಕಾಲಸೂಚಕ ಪ್ರತ್ಯಯ ಯಾವ್ದು ಅಂತಂದ್ರ ದ ಅಂತ ಹೇಳಿ ಬರ್ತದ. ಆಮೇಲೆ ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಯಾವ್ದು? ಉತ್ತ ಅಂತ ಹೇಳಿ ಬರ್ತಿತ್ತು. ನೆಕ್ಸ್ಟ್ ಇಲ್ಲಿ ಭವಿಷ್ಯತ್ ಕಾಲದ ಕಾಲಸೂಚಕ ಪ್ರತ್ಯಯ ಯಾವ್ದು? ವ ಅಂತ ಹೇಳಿ ಬರ್ತದ. ಹಾಗಾಗಿ ನಮಗ್ ಗೊತ್ತಾಗ್ತಿರ್ಬೇಕು, ಇಲ್ಲಿ ಕ್ರಿಯಾಪದವನ್ನ ನೋಡಿದಾಗ ಆಡಿದಳು, ದ ಅನ್ನೋದು ಉಚ್ಚಾರ ಆಗ್ಯದಲ್ಲ ಇಲ್ಲಿ. ಹಾಗಾಗಿ ಏನಾಗ್ತದ ಅಂತಂದ್ರೆ ಇಲ್ಲಿ ಇದಕ್ಕೆ ಆಪ್ಷನ್ ಎ ಭೂತಕಾಲ ಅನ್ನೋದು ಏನಾಗ್ತದ ಅಂತಂದ್ರೆ ಇಲ್ಲಿ ಸರಿಯಾದಂತಹ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆಯನ್ನ ನೋಡ್ರಿ, ಎಲ್ಲಿ ಭೋರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳೋ ಈ ಪದ್ಯವನ್ನು ಬರೆದ ಕವಿ ಯಾರು ಅಂತ ಹೇಳಿ ಕೇಳಿದಾರ. ಈ ಪ್ರಶ್ನೆಗೆ ಏನಾಗಿರ್ತದಪ್ಪ ಅಂತಂದ್ರ ಆನ್ಸರ್ ಇಲ್ಲಿ ನಮ್ಮ ಕುವೆಂಪು ಅಂತ ಕೊಟ್ಟಿದಾರ, ಬೇಂದ್ರೆ ಅಂತ ಕೊಟ್ಟಿದಾರ, ಗೋವಿಂದ ಪೈ ಅಂತ ಕೊಟ್ಟಿದಾರ, ಪಂಜೆ ಮಂಗೇಶರಾಯ ಅಂತ ಹೇಳಿ ಕೊಟ್ಟಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳು ಏನು ಅಂತಂದ್ರ ನಿಮ್ಮ ಹಳೆ ಸಿಲೆಬಸ್ ಅಲ್ಲಿ ನಿಮ್ಗೊಂದ್ ಪಾಠ ಇತ್ತು ಹುತ್ತರಿ ಹಾಡು ಅಂತ ಹೇಳಿ, ಹೌದಾ? ಯಾವ್ದೇ ಹುತ್ತರಿ ಹಾಡು, ಹುತ್ತರಿ ಹಾಡು ಅಂತ ಹೇಳಿ ನಿಮಗ ಪಾಠ ಇತ್ತು, ಅಂದ್ರ ಒಂದ್ ಪದ್ಯ ಇತ್ತು. ಆ ಪದ್ಯದೊಳಗೆ ಏನಾಗಿತ್ತು ಅಂತಂದ್ರ ಎಲ್ಲಿ ಭೋರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳು ಅನ್ನುವಂತಹ ಒಂದು ಸೆಂಟೆನ್ಸ್ ಇತ್ತು. ಹಾಗಾಗಿ ವಿದ್ಯಾರ್ಥಿಗಳೇ ಅದನ್ನ ಹುತ್ತರಿ ಹಾಡು ಪದ್ಯವನ್ನ ಯಾರು ಬರ್ದಾರು ಅಂತ ಕೇಳಿದಾಗ ನಮಗ ಪಂಜೆ ಮಂಗೇಶರಾಯ ಅಂತ ಹೇಳಿ ಕೇಳ್ತಾರ.
ಈಗ ಎಲ್ಲೈತಪ್ಪ ಅಂತಂದ್ರ ಇದು 6ನೇ ತರಗತಿಗೆ ಕೂಡ ಇದೇನೈತಿ ಹುತ್ತರಿ ಹಾಡು ಅನ್ನೋದು ಪಾಠ ಅದ. ನಿಮಗೇನ್ ಮಾಡ್ಯಾರ ಅಂತಂದ್ರ ಹಳಿ ಸಿಲೆಬಸ್ 6th ಕೂಡ ಏನ್ ಮಾಡ್ಯಾರ ಅಂತಂದ್ರ ಇಲ್ಲಿ 2 ಮಾಡಿ ಕೇಳಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇದು ನಿಮ್ಗೆ ಜನರಲ್ ಆಗಿರ್ತಕ್ಕಂತ ಬಂದಿರ್ತಕ್ಕಂತ ಪ್ರಶ್ನೆ ಆಗಿರ್ತದ. ಇದು ನಿಮ್ಗೆಲ್ಲರಿಗೂ ಆಲ್ರೆಡಿ ಗೊತ್ತಿರ್ಬೋದು. ಪಂಜೆ ಮಂಗೇಶರಾಯರ ಏನ್ ಕೇಳಿದ್ರು ಅಂತಂದ್ರ ಹೋದ್ ಸರಿ ಕ್ವಶನ್ ಒಳಗ ಪಂಜೆ ಮಂಗೇಶರಾಯರ ಕಾವ್ಯನಾಮ ಯಾವುದು ಅಂತ ಹೇಳಿ ಕೇಳಿದ್ರು. ಇವ್ರಿಗೆ ಪಂಜೆ ಮಂಗೇಶರಾಯರಿಗೆ ಏನಂತ ಕರೀತಾರ ಅಂತಂದ್ರ ಕವಿಶಿಷ್ಯ ಅಂತ ಹೇಳಿ ಕರೀತಾರ. ಹೌದಾ? ಕವಿಶಿಷ್ಯ ಅಂತ ಹೇಳಿ ಕರೀತಾರ. ಹಾಗಾಗಿ ಇಲ್ಲಿ ನಾವು ಕವಿಶಿಷ್ಯ ಪಂಜೆ ಮಂಗೇಶರಾಯ ಯಾವ ಪದ್ಯವನ್ನ ಬರ್ದಾರ ಅಂತಂದ್ರ ಹುತ್ತರಿ ಹಾಡು ಪದ್ಯವನ್ನ ಬರ್ದಾರ. ಆ ಹುತ್ತರಿ ಹಾಡು ಪದ್ಯದಲ್ಲಿ ಏನೈತಿಯಪ್ಪ ಅಂತಂದ್ರ ಎಲ್ಲಿ ಭೋರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳು ಅನ್ನುವಂತ ಒಂದು ಲೈನ್ ಅದ. ಹಾಗಾಗಿ ಆಪ್ಷನ್ ಡಿ ಇದಕ್ಕೆ ಏನಾಗ್ತದ ಅಂತಂದ್ರೆ ಇಲ್ಲಿ ಸರಿಯಾದಂತಹ ಉತ್ತರ ಆಗ್ತದ. ಹಾಗಾಗಿ ಮುಂದಿನ ಪ್ರಶ್ನೆ 8ನೇ ಪ್ರಶ್ನೆಯನ್ನ ನೋಡ್ರಿ. ಕೊಂದನು ಕ್ರಿಯಾಪದದ ಮೂಲ ರೂಪ. ಕೊಂದನು ಕ್ರಿಯಾಪದದ ಮೂಲ ರೂಪ. ಕ್ರಿಯಾಪದದ ಮೂಲ ರೂಪ ಯಾವ್ದ್ರಿ? ಧಾತು. ಕ್ರಿಯಾಪದದ ಮೂಲ ರೂಪ ಯಾವ್ದ್ರಿ? ನಿಮಗ್ ಡೈರೆಕ್ಟ್ ಆಗಿ ಕ್ವಶನ್ ಕೇಳ್ಬೋದು. ಕೊಂದನು ಈ ಪದದ ಧಾತು ರೂಪ ಯಾವುದು ಅಂತ ಹೇಳಿ ಕೇಳ್ಬೋದು. ಅಥವಾ ಇಲ್ಲಿ ಏನ್ ಕೇಳಿದಾರ ಅಂತಂದ್ರೆ ಕ್ರಿಯಾಪದದ ಮೂಲ ರೂಪ ಯಾವುದು ಅಂತ ಹೇಳಿ ಕೇಳಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಕೊಂದನು ಪದದ ಕ್ರಿಯಾಪದದ ಮೂಲ ರೂಪ ಯಾವುದು ಅಂತ ಹೇಳಿ ಆಪ್ಷನ್ ಡಿ ಕೊಲ್ಲು ಅಂತೇಳಿ ಆಗ್ತದ. ಹಾಗಾಗಿ ಎಷ್ಟ್ ಆನ್ಸರ್ ಸರಿಯಾಗಿದಾವ ನೋಡ್ಕೋರಿ. ನೀವ್ ಏನ್ ಮಾಡ್ಕೋರಿ ಅಂತಂದ್ರ ಚೆಕ್ ಮಾಡ್ಕೊಂಡು ಕಮೆಂಟ್ ಬಾಕ್ಸ್ ಅಲ್ಲಿ ಪ್ರತಿಯೊಂದಕ್ಕೂ ಆನ್ಸರ್ ಹಾಕ್ರಿ. ಟೋಟಲ್ ರಿಸಲ್ಟ್ ಎಷ್ಟಾಗೈತೆ ಅಂತ ಹಾಕ್ರಿ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋತಾ ಇರಿ. ನಿಮ್ಗೆ ಏನಾದ್ರೂ 3, 4 ಮತ್ತು 5ನೇ ತರಗತಿ ಇನ್ ಮುಂದೆ ಓದ್ತಿದ್ರೆ, ಯಾರಾದ್ರೂ ಓದ್ತಿದ್ರೆ ಅವ್ರಿಗೆ ಏನಾದ್ರು ನಮ್ಮಲ್ಲಿ ಆಫ್ಲೈನ್ ಮತ್ತು ಆನ್ಲೈನ್ ಕ್ಲಾಸಸ್ಗಳು ಬೇಕಾಗಿದ್ರೆ ನಮ್ಮ ಒಂದು ಇನ್ಸ್ಟಿಟ್ಯೂಟ್ ನಂಬರ್ ಆಗಿರ್ತಕ್ಕಂತಹ 9449445497ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನ ಪಡ್ಕೋಬಹುದು ಅಂತ ಹೇಳ್ತಾ ಇಲ್ಲಿ ನೋಡ್ರಿ ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಅವನ ಜಾಣತನ ನನ್ನ ಹತ್ತಿರ ನಡೆಯದು. ಈ ವಾಕ್ಯದಲ್ಲಿ ಜಾಣತನ ಎಂಬುವುದು, ಈ ವಾಕ್ಯದಲ್ಲಿ ಜಾಣತನ ಎಂಬುವುದು ಏನ ತದ್ದಿತಾಂತವೇ ಆಗ್ತದೋ, ತದ್ದಿತಾಂತ ಭಾವನಾಮ ಆಗ್ತದೋ, ತದ್ದಿತಾಂತ ನಾಮ ಆಗ್ತದೋ ಅನ್ನೋ ಯಾವುದು ಅಲ್ಲ ಅನ್ನೋ ಅಂತ ಹೇಳಿ ಕೇಳಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳಿಗೆ ಇದಕ್ಕೆ ಯಾವ್ದು ಆನ್ಸರ್ ಆಗ್ತದ ಅಂತಂದ್ರ ಆಪ್ಷನ್ ಬಿ ತದ್ದಿತಾಂತ ಭಾವನಾಮ ಅನ್ನೋದೇನಾಗ್ತದ ಅಂತಂದ್ರೆ ಇಲ್ಲಿ ಆಪ್ಷನ್ ಬಿ ಕರೆಕ್ಟ್ ಆಗಿರ್ತಕ್ಕಂತ ಉತ್ತರ ಆಗಿರ್ತದ. ನೆಕ್ಸ್ಟ್ ನೋಡ್ರಿ 10ನೇ ಪ್ರಶ್ನೆ, ಕುರುಡ, ಕುಂಟ, ವಿದ್ಯಾರ್ಥಿ, ಶಿಕ್ಷಕ ಇವು ಯಾವ ನಾಮಪದಕ್ಕೆ ಉದಾಹರಣೆಯಾಗಿದೆ ಅಂತ ಹೇಳಿ ಕೇಳಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ, ಇದೇನ್ ಅಂಕಿತ ನಾಮನೋ, ಅನ್ವರ್ಥ ನಾಮನೋ, ಅಥವಾ ರೂಢನಾಮನೋ, ಅಥವಾ ನಾಮ ಪ್ರಕೃತಿನೋ ಅಂತ ಕೇಳಿದಾಗ ಇಲ್ಲಿ ನಮ್ಗೆ ಯಾವ್ದು ಆನ್ಸರ್ ಆಗ್ತದ ಅಂತಂದ್ರ ಅನ್ವರ್ಥಕ ನಾಮ. ಅಂತಂದ್ರ ನಾವ್ ಏನ್ ಮಾಡ್ತೀವಿ ಅಂತಂದ್ರ ಯಾರ್ದಾದ್ರೂ ಸ್ವಭಾವವನ್ನ ಅಥವಾ ಅವರ ಇರುವಿಕೆಯನ್ನ ನೋಡಿ ನಾವೇನ್ ಅಳಿತೀವಲ್ಲ ಅಥವಾ ಅವ್ರಿಗೇನ್ ಹೆಸರು ಇಡ್ತೀವಲ್ಲ ಅದಕ್ಕೆ ಏನಂತ ಕರಿತೀವಿ ಅಂತಂದ್ರ ನಾವು ಅನ್ವರ್ಥಕ ನಾಮ ಅಂತ ಹೇಳಿ ಕರಿತೀವಿ. ಆಲ್ರೆಡಿ ನಾನು ಸಂಭವನೀಯ ಪ್ರಶ್ನೆ ಪತ್ರಿಕೆಗಳಲ್ಲೂ ಕೂಡ ನಾಮಪದವನ್ನ ಹೇಳಿದ್ದೆ. ನಾಮಪದಗಳು ಅಂತೇಳಿ ಕೂಡ ನಾನು ಸಪ್ರೇಟ್ ಆಗಿ ಕ್ಲಾಸ್ ಮಾಡಿದೀನಿ. ಇನ್ನು ಯಾರಿಗಾದ್ರೂ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಪೂರ್ತಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಅನ್ನೋದಾಗಿದ್ರೆ ಆ ಕ್ಲಾಸ್ಗಳನ್ನ ಏನ್ ಮಾಡ್ರಿ ಅಂತಂದ್ರೆ ತೆಗೆದ್ ನೋಡ್ತಾ ಇರಿ. ನೆಕ್ಸ್ಟ್ ನೋಡ್ರಿ, ತಂದೆಗೆ ಪತ್ರ ಬರೆಯುವಾಗ ಬಳಸುವ ಸೂಕ್ತವಾದ ಸಂಬೋಧನೆ ಯಾವುದು ಅಂತ ಹೇಳಿ ಕೇಳಿದಾರ.
ಇಲ್ಲಿ ಪತ್ರ ಬರೆಯುವಾಗ ಬಳಸುವ ಸಂಬೋಧನೆಗಳು ಕೂಡ ಏನಾಗಿರ್ತದ ಅಂತಂದ್ರೆ ನಮ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂತ ಚಾಪ್ಟರ್ ಆಗಿತ್ತು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ತಂದೆಗೆ ತೀರ್ಥ ರೂಪ ಅಂತ ಹೇಳಿ ಕರಿತೀವಿ, ತಾಯಿಗೆ ಮಾತೃಶ್ರೀ ಅಂತ ಹೇಳಿ ಕರಿತೀವಿ. ಇದನ್ನ ಯಾರಂತ ಕರಿತೀವಿ? ತಾಯಿಗೆ ಮಾತೃಶ್ರೀ ಅಂತ ಹೇಳಿ ಕರಿತೀವಿ. ನಮ್ಕಿಂತಲೂ ಕಿರಿಯರಿಗೆ ಏನಂತ ಕರಿತೀವಿ ಅಂತಂದ್ರ, ಕಿರಿಯರಿಗೆ ಏನಂತ ಕರಿತೀವಿ? ಚಿರಂಜೀವಿ ಅಂತ ಹೇಳಿ ಕರಿತೀವಿ. ಆತ್ಮೀಯ ಅಂತಂದ್ರ ಗೆಳೆಯ ಅಥವಾ ಗೆಳತಿಗೆ ಕರಿತೀವಿ. ಗೆಳೆಯ ಅಥವಾ ಗೆಳತಿಗೆ ಏನಂತ ಕರಿತೀವಿ ಅಂತಂದ್ರ ಆತ್ಮೀಯ ಅಂತ ಹೇಳಿ ಕರಿತೀವಿ. ಮಾತೃಶ್ರೀ ಅಂತಂದ್ರ ತಾಯಿಗೆ ಕರಿತೀವಿ, ಚಿರಂಜೀವಿ ಅಂತಂದ್ರ ಕಿರಿಯರಿಗೆ ಕರಿತೀವಿ. ತೀರ್ಥ ರೂಪ ಅನ್ನೋದು ಏನಂತಂದ್ರ ಇಲ್ಲಿ ನಾವು ತಂದೆಗೆ ಪತ್ರ ಬರೆಯಲು ಬಳಸಬಹುದಂತ ಸಂಬೋಧನೆ ಆಗಿರ್ತದ. ನೆಕ್ಸ್ಟ್ 12ನೇ ಪ್ರಶ್ನೆಯನ್ನ ನೋಡ್ರಿ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಇದು ಯಾವ ಅಲಂಕಾರಕ್ಕೆ ಉದಾಹರಣೆಯಾಗಿದೆ ಅಂತ ಹೇಳಿ ಕೇಳಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳಲ್ಲಿ ನಿಮಗೆ ಏನ್ ಕೇಳಿದಾರ ಅಂತಂದ್ರ ಒಂದು ಗ್ರಾಮರ್ ನಲ್ಲಿರ್ತಕ್ಕಂತಹ ಪ್ರಶ್ನೆಯನ್ನ ಕೇಳಿದಾರ. ಹಾಗಾದ್ರೆ ಇಲ್ಲಿ ಒಂದು ಗಾದೆ ಮಾತನ್ನ ಕೊಟ್ಟಾರ, ಇದು ಯಾವ ಅಲಂಕಾರಕ್ಕೆ ಉದಾಹರಣೆ ಆಗ್ತದೆ ಅಂತ ಹೇಳಿ ಕೇಳಿದಾರ. ಹಾಗಾದ್ರೆ ನಮ್ಗಿಲ್ಲಿ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅನ್ನೋದ್ ಏನಾಗತ್ತ ಅಂತಂದ್ರ ಒಂದು ಒಂದು ವಾಕ್ಯಕ್ಕ ನಮ್ಗೆ ಇಲ್ಲಿ ಏನ್ ಕೊಟ್ಟಾರ ಅಂತಂದ್ರ ಸಂಬಂಧವನ್ನ ಕೊಟ್ಟಿರ್ತಾರ. ಹಾಗಾಗಿ ಇದಕ್ಕೆ ಆಪ್ಷನ್ ಯಾವ್ದಾಗ್ತದೆ ಅಂತಂದ್ರ ಆಪ್ಷನ್ ಡಿ ದೃಷ್ಟಾಂತ ಅಲಂಕಾರಕ್ಕೆ ಇದು ಉದಾಹರಣೆ ಆಗಿರ್ತದ. ನಿಮ್ಗೇನಾದ್ರೂ ಹೆಚ್ಚಿನದಾಗಿ ಗ್ರಾಮರ್ ಕ್ಲಾಸಸ್ಗಳು ಬೇಕಾಗಿದ್ರೆ ಏನ್ ಮಾಡ್ರಿ ಅಂತಂದ್ರ ನಮ್ಮ ಒಂದು ಉಚಿತ ಕ್ಲಾಸ್ಗಳನ್ನ ನಾವು ಮಾಡ್ತಿರ್ತೀವಿ, ಅಲ್ಲಿ ಏನ್ ಮಾಡ್ರಿ ಅಂತಂದ್ರ ಹೋಗಿ ನೋಡ್ತಾ ಇರಿ. ನೆಕ್ಸ್ಟ್ ನೋಡ್ರಿ 13ನೇ ಪ್ರಶ್ನೆ, ಈ ಕೆಳಗಿನ ಯಾವ ಪದವು ಅಂಶಿ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಹೇಳಿ ಕೇಳಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ ಇಲ್ಲಿ ಯಾವ್ದು ಅಂಶಿ ಸಮಾಸ ಆಗ್ತೈತಿ ಅಂತ ಹೇಳಿ ಕೇಳಿದಾಗ ಅಂಗೈ, ಅಂಗೈ ಅನ್ನೋದು ಅಂಶಿ ಸಮಾಸಕ್ಕೆ ಏನಾಗ್ತದ ಅಂತಂದ್ರೆ ಇಲ್ಲಿ ಆಪ್ಷನ್ ಡಿ ಉದಾಹರಣೆ ಆಗ್ತದ. ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಯಾವ ಪದ ಅನುಕರನಾಮೇಯಕ್ಕೆ ಸೇರಿದೆ? ಅನುಕರನಾಮೇಯ ಅಂತಂದ್ರ ನಿಮಗ ದ್ವಿರುಕ್ತಿ, ಜೋಡು ನುಡಿ, ಅನುಕರನಾಮೇಯ ಮೂರನ್ನ ಕ್ವಶನ್ ಡಿಸ್ಕಷನ್ ಮಾಡ್ಬೇಕಾದ್ರೆ ಹೇಳಿದ್ದೆ. ಅನುಕರನಾಮೇಯ ಅಂತಂದ್ರೆ ಏನ, ಒಂದು ಸೌಂಡ್ ಮಾತ್ರ ಬರ್ತಾ ಇರ್ಬೇಕು. ಇದು ಕೂಡ ಏನ್ ಬರ್ತೈತಿ ಅಂತಂದ್ರ ದ್ವಿರುಕ್ತಿ ಹಾಗೇನೆ ಇರ್ತದ. ಏನ್ ಬರ್ತಿರ್ತದ ಅಂತಂದ್ರ ಇದು ದ್ವಿರುಕ್ತಿ ಅಲ್ಲ, ಬಟ್ ಏನ್ ಕೇಳಿಸ್ತಿರ್ತದ ಅಂದ್ರ ಸೌಂಡ್ ಮಾತ್ರ ಕೇಳಿಸ್ತಿರ್ತದ. ಹಾಗಾಗಿ ಇಲ್ಲಿ ಏನಂತಂದ್ರ ಇಲ್ಲಿ ಜುಳು ಜುಳು ಆಪ್ಷನ್ ಸಿ ಅನ್ನೋದು ಏನಂತಂದ್ರ ಇಲ್ಲಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ನೋಡ್ರಿ, ತವಗ ಈ ಪದದ ಅರ್ಥ. ತವಕ ಈ ಪದದ ಅರ್ಥ ಅಂತಂದ್ರ ನಿಮ್ಮ 5ನೇ ತರಗತಿ ಪುಸ್ತಕದೊಳಗ ನಿಮಗ ನದಿ ಅಳಲು ಪಾಠದ ಆ ಪುಸ್ತಕದಲ್ಲಿರ್ತಕ್ಕಂತಹ ಪದಗಳ ಅರ್ಥದಲ್ಲಿ ಈ ಒಂದು ಸೆಂಟೆನ್ಸ್ ಅದ, ಈ ಒಂದು ವಾಕ್ಯ, ಈ ಒಂದು ವರ್ಡ್ ಅದ, ಅಲ್ಲಿ ತೆಗೆದ್ ನೋಡ್ರಿ. ತವಕ ಅಂತಂದ್ರೆ ಏನ್ರಿ? ಆಪ್ಷನ್ ಎ ಆತುರ ಅಂತ ಹೇಳಿ ಕರಿತೀವಿ ನಾವು. ಹೌದಾ? ನೆಕ್ಸ್ಟ್ ನೋಡ್ರಿ 16ನೇ ಪ್ರಶ್ನೆ, ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ ಒಟ್ಟಿನಲ್ಲಿ ಒಗ್ಗಟ್ಟಿನಲ್ಲಿ ಅಂತಂದ್ರ ಗಾದೆ ಮಾತನ್ನ ಕೊಟ್ಟಿದಾರ, ಅದನ್ನ ನಾವ್ ಏನ್ ಮಾಡ್ಬೇಕು? ಪೂರ್ಣಗೊಳಿಸ್ಬೇಕು. ಆಲ್ರೆಡಿ ಎಲ್ಲರಿಗೂ ಗೊತ್ತಿರುವಂತದ್ದು ಒಗ್ಗಟ್ಟಿನಲ್ಲಿ ಬಲವಿದೆ. ಆಪ್ಷನ್ ಬಿ ಏನಾಗ್ತದ ಅಂತಂದ್ರೆ ಇಲ್ಲಿ ಸರಿಯಾದಂತ ಉತ್ತರ ಆಗ್ತದ. ಎಷ್ಟೆಷ್ಟ್ ತಗೊಂಡಿರಿ ಮಾರ್ಕ್ಸ್ ಕಮೆಂಟ್ ಮಾಡ್ತಾ ಹೋಗ್ರಿ. ಎಷ್ಟ್ ತಗೊಂಡಿರಿ ನೋಡ್ರಿ, ಕಮೆಂಟ್ ಮಾಡ್ತಾ ಹೋಗ್ರಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ 17ನೇ ಪ್ರಶ್ನೆ, ಸದಾನಂದ ಪದವನ್ನು ಬಿಡಿಸಿ ಬರೆದಾಗ, ಸದಾನಂದ ಪದವನ್ನ ಬಿಡಿಸಿ ಬರೆದಾಗ ಏನಾಗ್ತದ ಅಂತಂದ್ರ ನಮಗ ಸತ್ ಪ್ಲಸ್ ಆನಂದ ಸದಾನಂದ ಅಂತೇಳಿ ಆಪ್ಷನ್ ಸಿ ಇದಕ್ಕೆ ಏನಾಗ್ತದ ಅಂತಂದ್ರೆ ಇಲ್ಲಿ ಸರಿಯಾದಂತಹ ಉತ್ತರ ಆಗಿರ್ತದ. ನೆಕ್ಸ್ಟ್ 18ನೇ ಪ್ರಶ್ನೆ, ಸವಿಗನ್ನಡ. ನಾನು ಮಳೆಗಾಲ, ಹಳೆಗನ್ನಡ ಅನ್ನುವಂತಹ ಪದಗಳನ್ನ ಬಿಡಿಸಿ ಬರೆದು ನಿಮ್ಗೆ ತೋರಿಸಿದ್ದೆ. ಹಾಗಾಗಿ ಇಲ್ಲಿ ಸವಿಗನ್ನಡ ಅನ್ನೋದು ಯಾವ ಸಂಧಿಗೆ ಉದಾಹರಣೆ ಆಗ್ತದ ಅಂತಂದ್ರೆ ಇಲ್ಲಿ ಆದೇಶ ಸಂಧಿಗೆ ಉದಾಹರಣೆ ಆಗ್ತದ. ಹೆಂಗ ಆಗ್ತದ ಅಂತಂದ್ರೆ ನಮಗ ಖತಪಗಳಿಗೆ, ಕ ತ ಪಗಳಿಗೆ ಘ ಧ ಭಗಳು ಆದೇಶವಾಗಿ ಬರ್ಬೇಕು. ಇಲ್ಲಿ ಬಿಡಿಸಿ ಬರೆದಾಗ ಸವಿ ಪ್ಲಸ್ ಕನ್ನಡ ಅಂತ ಹೇಳಿ ಆಗ್ತದ, ಹೌದಾ? ಸವಿ ಪ್ಲಸ್ ಕನ್ನಡ, ಇಲ್ಲಿ ಕ ಇದ್ದಿದ್ದು ಇಲ್ಲಿ ಏನಾಗೈತೆ ಅಂತಂದ್ರ ನಮಗ ಗ ಬಂದೈತಿ, ಇಲ್ಲಿ ಕ ಇದ್ದಿದ್ದು ಗ ಬಂದೈತಿ. ಹಾಗಾಗಿ ನಮ್ಗೆ ಏನಾಗ್ತದ ಅಂತಂದ್ರೆ ಇಲ್ಲಿ ಆದೇಶ ಸಂಧಿಗೆ ಉದಾಹರಣೆ ಆಗ್ತದ. Option B is right answer. Next 19ನೇ ಪ್ರಶ್ನೆಯನ್ನ ನೋಡ್ರಿ. ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಈ ಕೆಳಗಿನವುಗಳಲ್ಲಿ ಯಾರು ಕನ್ನಡದ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಾರ ಅಂತ ಕೇಳಿದಾರ. ಹಾಗಾದ್ರೆ ಆಪ್ಷನ್ ಎ ಏನ್ ನೋಡ್ರಿ, ಕೆ.ಎಸ್. ನಿಸಾರ್ ಅಹಮದ್ ಅಂತ ಕೊಟ್ಟಿದಾರ. ಆಪ್ಷನ್ ಬಿ ಗೀತಾ ನಾಗಭೂಷಣ ಅಂತ ಕೊಟ್ಟಿದಾರ. ಆಪ್ಷನ್ ಸಿ ಚಂದ್ರಶೇಖರ್ ಕಂಬಾರ್ ಅಂತ ಕೊಟ್ಟಿದಾರ. ಆಪ್ಷನ್ ಡಿ ಎಸ್.ಎಲ್. ಭೈರಪ್ಪ ಅಂತ ಹೇಳಿ ಕೊಟ್ಟಿದಾರ. ಹಾಗಾದ್ರ ಇಲ್ಲಿ ಯಾವ್ದಾಗ್ತದಪ್ಪ ಅಂತ ನಮ್ಗ ಆಪ್ಷನ್ ಸಿ ಚಂದ್ರಶೇಖರ್ ಕಂಬಾರ್ ಅವ್ರು ಏನ್ ಮಾಡ್ಯಾರ ಅಂತಂದ್ರ ನಮ್ಮ ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡ್ಕೊಂಡವರಾಗಿರ್ತಾರ. ಕೊನೆಯ ಪ್ರಶ್ನೆಯನ್ನ ನೋಡ್ರಿ, 20ನೇ ಪ್ರಶ್ನೆ, ಜೈ ಭಾರತ ಜಯ ಭಾರತ ಜನನಿಯ ತನುಜಾತೆ ಈ ಗೀತೆಯನ್ನ ಬರೆದವರು ಯಾರು? ಇದನ್ನ ನಾಡಗೀತೆ ಬರೆದವರು ಅಂತ ಹೇಳಿ ಕರಿತೀವಿ. ಇದನ್ನ ನಾಡಗೀತೆ ಅಂತ ಹೇಳಿ ನಾವು ಮಾಡ್ತೀವಿ. ಹೋದ್ ಸರಿ ಪ್ರಶ್ನೆಯನ್ನ ಕೇಳಿದ್ರು. ಏನ್ ಕೇಳಿದ್ರು ಅಂತಂದ್ರ ನಾವು ನಾಡಗೀತೆಯನ್ನ ಬರೆದವ್ರು ಯಾರು ಅಂತ ಹೇಳಿ ಕೇಳಿದ್ರು. ಅದನ್ನ ಏನ್ ಮಾಡ್ಯಾರ ಅಂತಂದ್ರ ಸ್ವಲ್ಪ ಟ್ವಿಸ್ಟ್ ಮಾಡಿ ಕ್ವಶನ್ ಚೇಂಜ್ ಮಾಡಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಾಡಗೀತೆಯನ್ನ ಬರೆದವ್ರು ಯಾರ್ರಿ? ಆಪ್ಷನ್ ಡಿ ಕುವೆಂಪು ಅನ್ನೋದು ಇದಕ್ಕೆ ಏನಾಗ್ತದ ಅಂತಂದ್ರೆ ಇಲ್ಲಿ ಸರಿಯಾದಂತಹ ಉತ್ತರ ಆಗ್ತದ. ಇಲ್ಲಿವರೆಗೂ ನೀವ್ ಏನ್ ಮಾಡಿದ್ರಿ ಅಂತಂದ್ರ ಕನ್ನಡದ ಕೀ ಉತ್ತರಗಳನ್ನ ನೋಡಿದ್ರಿ. ಎಷ್ಟೆಷ್ಟ್ ಮಾರ್ಕ್ಸ್ ಕನ್ನಡಕ್ಕೆ 20ಕ್ಕೆ ಎಷ್ಟ್ ಮಾರ್ಕ್ಸ್ ಗಳನ್ನ ತಗೊಂಡಿದ್ದೀರಾ ಅಂತ ಹೇಳಿ ನೀವೇನ್ ಮಾಡ್ರಿ, ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ರಿ. ಎಷ್ಟ್ ಮಾರ್ಕ್ಸ್ ತಗೊಂಡಿದ್ರಿ ಅಂತ ಹೇಳಿ ನಮಗೂ ಕೂಡ ಗೊತ್ತಾಗ್ಬೇಕು. ಈ ನಿಮ್ಮ ಪರಿಶ್ರಮಕ್ಕೆ ಏನಾಗ್ತದೆ ಅಂತಂದ್ರ ಇವತ್ತಿನ ದಿನ ಪ್ರತಿಫಲ ಸಿಕ್ಕೇ ಸಿಗ್ತದ ಅಂತ ಹೇಳ್ತಾ, ಇವತ್ತಿನ ಅಂದ್ರ ಮುಂದಿನ ನೆಕ್ಸ್ಟ್ ಪಾರ್ಟ್ ಗಳನ್ನ ಇಂಗ್ಲಿಷ, ಕನ್ನಡ, ಇಂಗ್ಲಿಷ್ ಆಗಿರ್ಬೋದು, ಗಣಿತ ಆಗಿರ್ಬೋದು, ನೆಕ್ಸ್ಟ್ GK ಮತ್ತೆ ಸಾಮಾನ್ಯ ಜ್ಞಾನದ ಕ್ಲಾಸ್ಗಳು ಕೂಡ ನಾವೇನ್ ಮಾಡ್ತೀವಿ ಅಂತಂದ್ರ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಹಾಗೆ ನೀವೇನ್ ಮಾಡ್ರಿ ಅಂತಂದ್ರ ನೋಡ್ತಾ ಇರಿ. ಧನ್ಯವಾದಗಳು.